ಸರ್ಟಿಫಿಕೇಟ್ ಯೂಸ್ ಇಲ್ಲಣ್ಣ. ಈಗ ಯಾವ್ದೋ ಪ್ರೈವೇಟ್ದಾಗ ಹೋದ್ರ ಅವ್ರಿಗೆ ಭಾಳ ಎಷ್ಟು ಹದಿನೈದು ಸಾವಿರ ಕೊಡ್ತಾರಣ್ಣ. ಇಲ್ಲಿ ನಾನಾ ತಿಂಗಳ ಇದು ಹೊಡ್ಕೊಂಡು ಒಂದ್ ವರ್ಷಕ್ಕ ಮಿನಿಮಮ್ ಅಂದ್ರೆ ನಂದು ಅದ್ರ ಡಬಲ್ ಆಗತ್ತಣ್ಣ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಅವರು ಮಾಡ್ತೀವಿ ಅಂತಂದ ಇದ್ರ ಲಾಭ ಐತಂತಂದ್ ಯಾರೋ ಹೇಳಿದ ಕೂಲಿನ ಬಂದು ಸಡನ್ಲಿ ಹತ್ತು ಹದಿನೈದು ಮರಿ ತೊಗೊಂಬರ್ತಾರ ಒಮ್ಮೆ ಒಮ್ಮೆ. ಅದ್ರಾಗ ಒಂದ್ ಎರಡು ಮೂರ್ ಅತಿ ಡೆತ್ ಆಕಾವು. ಹಂಗಾಗಿ ಅವು ಅಲ್ಲಿ ಅದ್ರ ಖರ್ಚ ಅದ್ರ ಖರ್ಚ ಮತ್ತ್ ಟಿಕೆಟ್ ನಾಳೆ ಸೇಲ್ ಮಾಡೋತ್ನಾಗ ಅವಾಗ ಹೊಡ್ಕೊಂಡಿರ್ತತನ ಅವ್ರಿಗೆ. ಎಲ್ಲಾ ಕಂಟಿನ್ಯೂ ಫುಡ್ ಎಲ್ಲ ತಂತಂದ್ ಹಾಕಿ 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 ಅವ್ರಿಗೆ ಲಾಸ್ ಬೀಳ್ತಾನ. ಅಲ್ಲೂ ಏನ್ ಮಾಡ್ತಾರಂದ್ರ ಟಗರ್ ಸಾಕಾಣಿಕೆ ಮಾಡ್ತಾರನ. ಟಗರ್ ಸಾಕಾಣಿಕೆ ಮಾಡ್ರ ಅವ್ರು ಒಂಥರ ಖುಷಿ ಅನಸ್ತತನ. ಯಾಕಂದ್ರ ನಾವ್ ಅವ್ರ ಜೊತೆ ಬೆರಿತೀವಿ, ಅವ್ ನಮ್ ಜೊತೆ ಬೆರಿತಾವ, ಅದೊಂಥರ ಬಾಂಡಿಂಗ್ ಮನಗಂಡ ಇದು ಇರ್ತತನ. ಎನಿಮಲ್ಸ್ ಜೊತೆ ಎಷ್ಟ್ ಇರ್ತೀವಿ ನಮ್ಮ ಮೈಂಡ್ನು ಫ್ರೀ ಇರ್ತತನ. ಹಂಗೇನ ಯಾವ ಟೆನ್ಷನ್ ಇರಂಗಿಲ್ಲ, ಏನ್ ಇರಂಗಿಲ್ಲ.
ನಮಸ್ಕಾರ, ಮೊದಲು ನಿಮ್ಮ ಪರಿಚಯ ಏನು?
ನಮಸ್ಕಾರ ಅಣ್ಣ, ನಾನು ಮೈಲಾರ್ ಹಾದಿಮನಿ ಅಂತಂದ. ನಮ್ಮೂರು ಗೋವಿಂದಕೊಪ್ಪನ, ಬಾಗಲಕೋಟೆ ಡಿಸ್ಟಿಕ್, ಬಾಗಲಕೋಟೆ ತಾಲೂಕನ.
ಈ ಫಾರ್ಮ್ ಅಲ್ಲಿ ಟೋಟಲ್ ಏನೇನ್ ಮಾಡ್ಕೊಂಡ್ರ ನೀವು?
ನಾವು ಅಣ್ಣ ಇಲ್ಲಿ ಕೋಳಿ ಅದಾವಣ, ಕುರಿ, ಆಡು ಮತ್ತು ಇವು ದನಗಳು ಅದಾವಣ.
ಮೇಂಟೆನೆನ್ಸ್ ಬಂದ್ಬಿಟ್ಟು ಎಷ್ಟು ಜನ ಮಾಡ್ತೀರಾ?
ಮೇಂಟೆನೆನ್ಸ್ ನಾವು ನಮ್ಮ ಅಪ್ಪರ ಇಬ್ರಣ್ಣ, ನಮ್ಮ ವಾರ ಒಟ್ಟು ಅವರು ಒಟ್ಟು ಟೋಟಲ್ ಮೂರು ಮಂದಿ ಅಣ್ಣ.
ನೀವು ಈ ಕೋಳಿ ಫಾರ್ಮ್ ಮಾಡಿ ಎಷ್ಟು ವರ್ಷ ಆಯ್ತು?
ಎರಡು ವರ್ಷ ಆಯ್ತಣ್ಣ ಈಗ ಸ್ಟಾರ್ಟ್ ಮಾಡಿ. ಕಾಲೇಜ್ಗೆ ಹೋಗ್ತೀನಣ್ಣ, ಇದನ್ನು ಮಾಡ್ತೀನಣ್ಣ.
ನೀವು ಏನ್ ಕಾಲೇಜ್ ಕಲಿತಿದ್ರ?
ನಾ B B A third sem ಅದ ಈಗ ಪ್ರೆಸೆಂಟ್. ಅಂದ್ರೆ ಸುಮ್ಮ ಏನೋ ಒಂದು ಈಗ ನಾವು ಎಲ್ಲ ಈಗ B B A ಗಿ ಬಿ ಎ ಮುಗಿಸಿ ಗೌರ್ಮೆಂಟ್ ಜಾಬ ಅಂತ ಇಷ್ಟೆಲ್ಲ ರಗಡ್ ಮಂದಿ ಪ್ರಯತ್ನ ಪಡ್ತಾರಣ್ಣ, ಒಬ್ಬೊಬ್ರು ಸಿಗಂಗಿಲ್ಲ. ನಾವು ಸುಮ್ಮ ಈಗ ನಮ್ದ ಓನ್ ಎಲ್ಲ ಹೊಲ ಇದೆ, ಎಲ್ಲ ಇದೆ, ಮನೆ ಐತಿ, ಅವು ಹೆಂಗಾರು ನಮಗೆ ಕುರಿ ಇದಾವ, ಅವನ್ನ ಹಿಂಗೆ ಮಾಡ್ಕೊಂತ ನಾವು ಸ್ವಂತ ಬಿಸ್ನೆಸ್ ಮಾಡ್ಕೊಂತ ಹೋದ್ರ ಆಗತ್ತಂತಂದು ನಂದು ಉದ್ದೇಶ ಐತೆ.
ಈ ಶೆಡ್ನ ಯಾವ ರೀತಿ ಮಾಡ್ಕೊಂಡ್ರ ನೀವು?
ಯಾವ ರೀತಿ ಅಂದ್ರೆ ಅಂದ್ರೆ ನಮಗೆ ಇಲ್ಲಿ ಇಲ್ಲಿ ಬಂದಿದ್ದು ಇಪ್ಪತ್ತು ಗುಂಟೆ ಜಾಗನ. ಇಲ್ಲಿ ನಮ್ಮ ದಡಾಪರು ನಮ್ಮ ಸಣ್ಣಪ್ಪರ ನಡು ನಮ್ಗೆ ಇಪ್ಪತ್ತು ಗುಂಟೆ ಬಂದತನ. ಅಂದ್ರೆ ಈ ಇದ್ರಾಗನ ಇಲ್ಲಿ ಸುಳ್ಳ ಇದು ಆಗತ್ತಂತಂದ ಈಗ ಒಂದು ಸ್ಟೋರ್ ಮಾಡ್ಕೊಂಡಿವನ ಶೆಡ್ಡ, ಮತ್ತು ಈಚೆ ಕಡೆ ಇದು ದನದ ಕೋಲಿ ಮಾಡ್ಕೊಂಡಿವನ. ಈ ಶೆಡ್ ಒಟ್ಟು ಸೇರಿ ಅಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ನೂರು ಫೂಟ್ ಇದು ಐತನ, ಉದ್ದ ಐತಿ.
ಮೇಕೆ ಫಾರ್ಮ್ನ ಯಾವ ರೀತಿ ಮಾಡ್ಕೊಂಡ್ರ ನೀವು?
ಮೇಕೆ ಫಾರ್ಮನ ಅದು ಕೆಳಗ ಇದು ಬಡ್ದಿವಣ, ಪ್ಲೌಡ್ ಬಡ್ದಿವಣ, ಅದು ಇದು ವುಡ್ ಪೀಸ್ ಬಡ್ದಿವಣ. ಅದೆಲ್ಲ ಹಿಕ್ಕಿ ಎಲ್ಲ ಕೆಳಗೆ ಬೀಳಿ ಅಂತಂದ. ಮತ್ತು ಅಲ್ಲಿ ಮ್ಯಾಲೆ ಅವಕ್ಕೂ ಮಿನಿಮಮ್ ಅಂದ್ರೆ ಒಂದು ಏಳು ಲಕ್ಷ ರೂಪಾಯಿ ಕುರಿ ಖರ್ಚು ಮಾಡಿವಣ. ಸೇರಿ ಒಂದು ಆಡು ಒಂದು ಇಪ್ಪತ್ತು ಅದಾವಣ, ಕುರಿ ಒಂದು ಅರವತ್ತು, ಒಟ್ಟು ಟೋಟಲ್ ಎಂಬತ್ತು ಅದಾವಣ. ಇವು ಮರಿಗಳು ಒಂದು ಮೂವತ್ತು ಅದಾವಣ ಕಾಲಾಗ. ಒಟ್ಟು ಎಲ್ಲ ಸೇರಿ ಟೋಟಲ್ ಸೇರಿ ಒಂದು ನೂರ ಹತ್ತು ನೂರ ಹತ್ತರ ಮೇಲೆ ಆಕಾವ.
ಈ ಕುರಿಗಳನ್ನ ಒಮ್ಮೆ ಕೊಂಡ್ಕೊಂತಂದ್ರೆ ನಾ ಒಂದೊಂದರಿಂದ ಮಾಡಿರಣ?
ಇಲ್ಲ, ಒಮ್ಮೆ ಸ್ಟಾರ್ಟಿಂಗ ಒಂದು ಕ ಎರಡು ಸತ ತಂದಿವಣ. ಅಂದ್ರೆ ಮೂವತ್ತು ಒಮ್ಮೆ, ಮೂವತ್ತು ಒಮ್ಮೆ, ಹಾಂ ಮೂವತ್ತು ಮೂವತ್ತು ತಂದಿವಣ, ಅರವತ್ತಿದ್ದು. ಅವತ್ರು ಇದು ಮರಿ ಹುಟ್ಟಿರ್ತಾವಲ್ಲ, ಅವನ್ನ ಮಾರಿ ಉಳ್ಕೆದು ಹೆಣ್ಮರಿ ಅಷ್ಟೇ ಇಟ್ಕೊಂಡಿವನ, ಗಂಡು ಮರಿ ಮಾರಿದವನ.
ಈ ಕುರಿನ ಮೇಂಟೆನ್ಸ್ ಬಂದ್ಬಿಟ್ಟು ಯಾವ ರೀತಿ ಮಾಡ್ತೀರ ನೀವು?
ಮೇಂಟೆನೆನ್ಸ್ ಅಂದ್ರೆ ನಾ ನಾವು ಹೊಲಾಗಿಂದ ಅಲ್ಲಿ ನಮ್ಮ ಏರಿಯಾಗಿಂದ ಮೇವು ಇರ್ತೇನೆ. ಅಲ್ಲಿ ಈಗ ಈಗ ಮಳೆಗಾಲ ಸ್ಟಾರ್ಟ್ ಆತಂದ್ರ ಇದು ಹಾಕ್ತೇವೆ, ಜೋ ಗೊಂಜಾಳ ಅಂತ ಹಾಕಿರ್ತೇವಣ. ಎಲ್ಲ ಓನ್ ಫುಡ್ ಇಲ್ಲೇ ಹೊಲಾನ ತಯಾರಿಸಿ ಇಲ್ಲೇ ಹಾಕ್ತೇವೆ. ನಾವೇನು ಹೊರಗಿಂತ್ರ ಭಾಳ ತರಲ್ಲ ಅಂದ್ರು.
ಟೋಟಲ್ ನಿಮ್ದು ಎಷ್ಟು ಎಕರೆ ಹೊಲ ಇರೋದಣ್ಣ?
ನಮ್ದು ಇಲ್ಲಿ ಇಲ್ಲಿ ನಮ್ಮ ಅಂದ್ರ ಕಟ್ ಕಟ್ ಅದಾವ ಹೊಲ, ಏಕ ಇದಿಲ್ಲ. ಒಂದು ಮಿನಿಮಮ್ ಅಂದ್ರೆ ಇಲ್ಲಿ ಊರಾಗಿರೋದು ಮೂರು ಎಕರೆ.
ಈ ಫಾರ್ಮ್ನ ಯಾವ ರೀತಿ ಮಾಡ್ಕೊಂತೀರ?
ನಾವು ಈ ಫಾರ್ಮ್ ಈ ಫಸ್ಟ್ ಇವು ಎಂಗಲ್ ಎಚ್ ಎಂಗಲ್ ಹಾಕೊಂಡಿವಣ್ಣ ಅಲ್ಲಿ ಭೂಮಿಯಾಗ. ಎಚ್ ಎಂಗಲ್ ಹಾಕೊಂಡ ಅದನ್ನ ಇದು ಮಾಡ್ಕೊಂಡ ಇವೆಲ್ಲ ಕಬ್ಣ ಅಲ್ಲಿ ಹಂಗ ಪ್ಲೌಡ್ ಬಡ್ದಿವಣ್ಣ. ಎಲ್ಲ ಹಿಕ್ಕಿ ಕೆಳಗೆ ಬೀಳಿ ಕಸ ಹುಡ್ಗುದು ಇದು ಆಗಲ್ಲ ಅಂತಂದ ಅಲ್ಲಿ ಪ್ಲೌಡ್ ಬಡಿಸ್ಬಿಟ್ಟಿವಣ್ಣ. ಹಿಕ್ಕಿ ಅಲ್ಲಿ ಆಟೋಮೆಟಿಕ್ ತಾವ ಕೆಳಗೆ ಬೀಳ್ತಾವ. ಈ ಪ್ಲೇಸ್ ಅಂತ ಅಲ್ಲಿ ಸಣ್ಣ ಮರಿ ಹುಟ್ಟಿರ್ತಾವಲ್ಲ, ಅಲ್ಲಿ ಒಂದ್ ಸ್ವಲ್ಪ ಕಾಲ್ ಸಿಗ್ತಾವ ಅಂತಂದ್ ಈ ಪ್ಲೇಸ್ ಇಲ್ಲಿ ಯಾವಾರ ಇಳಿವಿದ್ರೆ ಇಲ್ಲೇ ಬಿಟ್ಬಿಡ್ತೀವಣ್ಣ. ಇಳ್ದು ಇಳ್ದು ಇಲ್ಲೇ ಇದು ಮಾಡ್ತಾವ.
ಇದಕ್ಕೆ ಒಂದ್ ದಿವ್ಸದ ಫುಡ್ ಅಂದ್ರೆ ಏನೇನ್ ಹಾಕ್ತೀರ?
ಫುಡ್ ಅಂದ್ರೆ ಮಾರ್ನಿಂಗ್ ಒಂದ್ ರೌಂಡ್ ಗೊಂಜಾಳ ಹಾಕ್ತೇವಣ್ಣ. ಮತ್ತ ಆಗ ಎರಡ್ ತಾಸ್ ಬಿಟ್ಟು ಸೈಲೇಜ್ ಹಾಕ್ತೇವಣ್ಣ, ಅದ ಗೊಂಜಾಳ ಫುಡ್ ಹಾಕ್ತಿವಿ. ಈಗ ಮಧ್ಯಾಹ್ನ ಹೊರಗೆ ಬಿಡ್ತೀವಣ್ಣ. ಹಾ, ಅಲ್ಲಿ ಹೊಲ ಐತನ, ಅಲ್ಲಿ ಆ ಹೊಲಕ್ ಬಿಡ್ತೀವಿ. ಮತ್ತ್ ಹೊಳ್ಳಿ ಸಾಯಂಕಾಲ ಹಾಕಿದ್ವಂದ್ರ ನೆಕ್ಸ್ಟ್ ಹುಲ್ಲು ಹುಲ್ಲು ಕಟ್ಟತಂದ ಹುಲ್ಲು ಹಾಕಿ ಮತ್ತ ಒಟ್ಟ ನೈಟ್ ಎರಡು ರೌಂಡ್ ಮೇವ್ ಹಾಕ್ತೇವೆ. ಒಂದ್ ರೌಂಡ್ ಒಣ ಫುಡ್ ಕೊಡ್ತೀವಣ್ಣ, ಒಂದ್ ರೌಂಡ್ ಹಸಿ ಫುಡ್ ಕೊಡ್ತೀವಿ.
ಇದಕ್ಕೆ ಟಾನಿಕ್ ಏನಾರ ಕೊಡ್ತೀರ ನೀವು?
ಹಾ, ಟಾನಿಕ್ ಹಾಕ್ತೀವಣ್ಣ. ಅಂದ್ರ ಇದು ವ್ಯಾಕ್ಸಿನೇಷನ್ ಮಾಡ್ಕೊಂಡು ಮರುದಿವ್ಸ ಟಾನಿಕ್ ಹಾಕ್ತೀವಿ. ಟಾನಿಕ್ ಹಾಕ್ತಿವಿ. ಅದ್ರ ಇಂಜೆಕ್ಷನ್ ಎಲ್ಲ ನಾನೇ ಮಾಡ್ಕೊತೀನಿ.
ಕುರಿಗೆ ರೋಗ ಅಂತ ಬಂದ್ರೆ ಯಾವ?
ಒಂದು ಬ್ಲೂಟಾಂಗ್ ಬರುತ್ತಾನ, ಅವು ಈಗ ಸಮ್ಮರ್ ಸೀಸನ್, ಈಗ ಇದು ಅವಕ್ಕೆ ಸೀಸನ್ ಸೀಸನ್ ಅದಾವಣ. ಅಂದ್ರ ಆ ಸೀಸನ್ದಾಗ ಅವಕ್ಕೆ ಒಂದು K P R H S ಮತ್ತ ಇವು ಇನ್ನೊಂದು ಎರಡು ಅದಾವಣ. ಅವ್ನ ಮಾಡ್ಕೊಂಡ್ಬಿಟ್ರ ಯಾವ ರೋಗ ಇದು ಬರಲ್ಲಣ್ಣ. ಬಂದ್ರು ಭಾಳ ರೇರ್ ಕೇಸನ, ಮೇಂಟೈನ್ ಮಾಡ್ಬೇಕಣ್ಣ.
ಇವಾಗ ನೀವು ಫಾರ್ಮ್ ಮಾಡಿ ಎರಡು ವರ್ಷ ಆಯ್ತು ಅಂತಿದ್ರಣ, ನಿಮಗೆ ಬೇರೆ ರೈತರು ಬಹಳಷ್ಟು ಜನ ಇದ್ರಲ್ಲಿ ಲಾಸ್ ಆಗಿರೋದು ನಾನು ನೋಡಿದ್ದೀನಿ.
ಹಾಂ. ಹಾಂ.
ನಿಮಗೆ ಇದನ್ನ ನೀವು ಮಾಡಿದ್ರೆ ಇದು ನೋಡಿದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತಣ್ಣ?
ಅಂದ್ರ ಲಾಸ್ ಅಂದ್ರನ ಅವ್ರೆಲ್ಲ ಕೊಂಡ್ಕೊಂಡ ತರ್ತಾರಣ್ಣ. ಆಲ್ಮೋಸ್ಟ್ ಆಲ್ ಏನ್ ಮಾಡ್ತಾರಂದ್ರ ಟಗರಿ ಸಾಕಾಣಿಕೆ ಮಾಡ್ತಾರಣ್ಣ. ಟಗರಿ ಸಾಕಾಣಿಕೆ ಮಾಡ್ರ ಅವರು ಎಲ್ಲಾ ಓನ್ ಫುಡ್ ತಂದ್ ಹಾಕ್ಬೇಕಣ್ಣ. ಒಂದು ಒಬ್ಬೊಬ್ರು ಅಂದ್ರ ಇದು ಇರಂಗಿಲ್ಲಣ್ಣ. ಹೆಂಗಂದ್ರ ಹಾ, ಹೊಲ ಇರಲ್ಲ, ಏನಿರಲ್ಲ.
ಹೊಲ ಇರಲ್ಲ.
ಅವ್ರು ಮಾಡ್ತೀವಿ ಅಂತಂದ ಇದ್ರ ಲಾಭ ಐತೆ ಅಂತಂದ್ ಯಾರೋ ಹೇಳಿದ ಕೂಲಿನ ಬಂದು ಸಡನ್ಲಿ ಹತ್ತು ಹದಿನೈದು ಮರಿ ತೊಗೊಂಬರ್ತಾರ ಒಮ್ಮೆ. ಅದ್ರಾಗ ಒಂದ್ ಎರಡು ಮೂರ್ ಅತಿ ಡೆತ್ ಆಕಾವು. ಹಂಗಾಗಿ ಅವು ಅಲ್ಲಿ ಅದ್ರ ಖರ್ಚ ಅದ್ರ ಖರ್ಚ ಮತ್ತ್ ಟಿಕೆಟ್ ನಾಳೆ ಸೇಲ್ ಮಾಡೋತ್ನಾಗ ಅವಾಗ ಹೊಡ್ಕೊಂಡಿರ್ತತನ ಅವ್ರಿಗೆ. ಎಲ್ಲಾ ಕಂಟಿನ್ಯೂ ಫುಡ್ ಎಲ್ಲ ತಂತಂದ್ ಹಾಕಿ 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 ಅವ್ರಿಗೆ ಲಾಸ್ ಬರ್ತತನ. ಹಂಗಾದ ಕೂಡಲೇ ಏನಾಗತ್ತನ, ಒಮ್ಮೆ ಮಾರಿ ಬಿಡ್ತಾರ. ಈಗ ಒಟ್ಟು ಇದ್ದಿದ್ದೆಲ್ಲ ಟಗರ್ ಇದ್ದ ಕೂಡಲೇ ಒಟ್ಟು ಮಾರಿ ಬಿಡ್ತಾರ.
ಮಾಡಿಕೊಳ್ಳಿ ಹೊಳ್ಳಿ ತಂದು ಹಾಕ್ಬೇಕಂತಂದ ಅನಸ್ತತ್ತ ಒಮ್ಮೊಮ್ಮೆ. ಈಗೆಲ್ಲ ಅಲ್ಲೇ ಇಲ್ಲಿ ಸುಮ್ಮನಿದು ಇದು ಅತಿ ಖರ್ಚು ಹತ್ತಿ ಇರ್ತಾವ. ಅವಾಗ ಅವ್ರಿಗೆ ಕೊಡ್ಬೇಕಾರ ಕೊಟ್ಟ ಖಾಲಿ ಹಾಕೊಂಡ್ಬಿಡ್ತಾವ. ತಡಿ ಇನ್ ತರುಣ್ ನಾಳೆ ತರುಣ್ ಹಂಗ್ ತರುಣ್ ಅಂತಂದ ಒಂದೊಂದ್ ಶೆಡ್ ಹಂಗ ಖಾಲಿ ಬಿದ್ದ್ ಬಿಡ್ತಾವ. ನಾವು ಅವ್ರ ಗತೆ ಇದು ಮಾಡಲ್ಲ. ಇಲ್ಲಿ ಟಗರ್ ಮರಿ ಹುಟ್ಟಿದ್ರಂದ್ರ ಮೂರ್ ತಿಂಗಳು ಮೇಯಿಸಿ ಮಾರ್ಬಿಡ್ತೇವ ನಾವು.
ಒಂದ್ ಟಗರ್ ಮರಿನ ಭಾಳ ಅಂದ್ರೆ ಎಷ್ಟಕ್ ಮಾಡ್ತೀರಣ್ಣ?
ನಾವಣ್ಣ ಎಂಟು ಒಂಬತ್ತು ಮಾರ್ತೀವಣ್ಣ ಒಮ್ಮೊಮ್ಮೆ. ಈಗ ಭಾಳಾರ ರೇರ್ ಕೇಸ್ ಅಂದ್ರ ಏಳುವರೆ ಐತಿ ಮಾರ್ತೀವಿ ಕಡಿಮೆ ಅಂದ್ರು.
ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂತ?
ಈಗ ಅಲ್ಲಿ ಪೈಪ್ಲೈನ್ ಐತಣ್ಣ, ಅಲ್ಲಿಂತ್ರ ಇಲ್ಲಿ ನೀರ್ ಬರ್ತಾವಣ್ಣ. ಇಲ್ಲಿಂತ್ರ ಈಗ ಎಲ್ಲಾಕು ಅಲ್ಲಿ ಬಗ್ಗೆ ಇಲ್ಲೇನ್ ಬಕೆಟ್ ಇಟ್ಟ ನೀರ್ ಕುಡಿಸ್ತೇವಣ್ಣ. ಹಂಗೇನ್ ಇಲ್ಲೇನ್ ಭಾಳ ಮೇಂಟೈನ್ ಮಾಡಂಗಿಲ್ಲ, ನಾವೇ ಹೊರಗೆ ಬಿಟ್ಬಿಡ್ತೀವಣ್ಣ. ಇಲ್ಲಿ ಮಟ್ಟ ಕಂಪೌಂಡ್ ಐತಣ್ಣ. ಇಲ್ಲಿ ಇದು ಪೂರ ತಂತಿ ಜಾರಿ ಐತಣ್ಣ. ಇದು ಪೂರ ಈ ಇಪ್ಪತ್ತು ಗುಂಟೆ ಏನೈತಣ್ಣ, ಇದನ್ನ ಪೂರ ಪ್ಯಾಕ ಮಾಡ್ಕೊಂಡೇವಣ್ಣ. ಹೊರಗೇನು ಒಂದು ಕೋಳಿ ಹೋಗಲ್ಲ, ಏನು ಹೋಗಲ್ಲ.
ಅಂದ್ರೆ ಈ ಹೊರಗ್ ಬಿಡುದ್ರಿಂದ ಕೋಳಿ ಈಗ ನಿಮ್ ಕುರಿಗಳಿಗೆ ಏನ್ ಹೆಲ್ಪ್?
ಒಂದ್ ಸ್ವಲ್ಪ ಇದು ಹಾಕೋಣ ಅಂದ್ರ ಅಲ್ಲಿ ಒಂದ್ರ ತರದಲ್ಲಿ ಇದ್ದಿದ್ದಿದ್ದಿದ್ದ ಅವು ಒಂಥರ ಹ್ಮ್ ಕಾಲು ಹಿಡ್ಕೋದು ಹಂಗ ಇದು ಹಾಕಿರ್ತಾವಣ್ಣ.
ಕಾಲ್ ಹಿಡ್ಕೊಂಡ್ಬಿಡ್ತಾವ.
ಇಲ್ಲಿ ಬಿಟ್ರೆ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಕಾವಣ್ಣ ಅವು.
ಕುರಿ ಫಾರ್ಮ್ ಮಾಡಿದಲ್ಲ ನಿಮಗೆ ಇದರಲ್ಲಿ ಲಾಭ ಆಗ್ತದೆ ಏನಣ್ಣ?
ಹಾ ಹಾ ಲಾಭ ಅನಿಸ್ತತಣ್ಣ. ಅಂದ್ರ ನಮ್ದು ಈಗ ಅಂದ್ರ ಮಿನಿಮಮ್ ಅಂದ್ರು ಈಗ ನಮ್ದು ಗೊಬ್ಬರ ಬೀಳ್ತತನ, ಆ ತಿಂಗಳಿಗೆ ಒಂದ್ ಟ್ರಿಪ್ ಅದ ಆಗತ್ತಣ್ಣ.
ತಿಂಗಳಿಗೆ ಒಮ್ಮೆ.
ಹಾ ತಿಂಗಳಿಗೆ ಒಂದ್ ಟ್ರಿಪ್ ಹನ್ನೆರಡು ಸಾವಿರದಂಗೆ ಹೋದ್ರು ನಮಗ ಒಂದ್ ವರ್ಷಕ್ಕ ಅದ ಒಂದ್ ಎಷ್ಟು ಒಂದು ಇಪ್ಪತ್ತತಿ ಅದು ಬರುತ್ತಣ್ಣ. ಮತ್ತು ಇವು ಕುರಿ ಮರಿ ಐತಿ ಮಾರಿದ್ದು ಈಗ ಟೋಟಲ್ ಅವು ಎಂಬತ್ತಂದ್ರ ಅವು ಡಬಲ್ ಇರ್ತಾವಣ್ಣ. ಅದ್ರಾಗ ಹೆಣ್ಮರಿ ಅಷ್ಟೇ ಇಟ್ಕೋತೀವಣ್ಣ. ಗಂಡು ಮರಿ ಅವು ಮಿನಿಮಮ್ ಅಂದ್ರು ಎಂಬತ್ತರ ಮಿನಿಮಮ್ ಅಂದ್ರು ಒಂದು ಮೂವತ್ತು ಬಂದ್ರು ಮೂವತ್ತು ಇಂಟು ಎಂಟರಂಗೆ ಮಾರಿರು ನಮಗ ನೋಡೋಣ ಮೂರು ತಿಂಗಳು ಬಿಟ್ಟಂದ್ರ ಲಾಭ ಆಗ ಆಗತ್ತಣ್ಣ.
ಮತ್ತೆ ಈ ಕೋಳಿಗಳು ಟೋಟಲ್ ಎಷ್ಟದಾವ?
ಕೋಳಿ ಮಿನಿಮಮ್ ಅಂದ್ರೆ ಒಂದು ನಾಲ್ಕುನೂರು ಅದಾವಣ್ಣ. ಅವನು ಬರೇ ಎರಡು ಐದು ಕೋಳಿ ತಂದಿದ್ದೀವಣ್ಣ. ಐದು ಕೋಳಿ ತಂದ ಇಲ್ಲಿ ನಮ್ಮ ಅವ್ವಾರು ಮತ್ತು ನಮ್ಮ ಅಪ್ಪಾರು ಈ ಮರಿ ಇಟ್ಟಿಟ್ಟಿಟ್ಟ ಅವನು ಒಂದು ನಾಲ್ಕುನೂರು ಮಟ್ಟ ಮಾಡ್ಯಾರ.
ಕೋಳಿಗಳ ಮೊಟ್ಟೆ ಮಾರ್ತೀರೇನ?
ಹಾಂ ಮಾರ್ತೀವಣ್ಣ.
ಹ.
ಅಂದ್ರ ದಿನ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಅರವತ್ತತ್ತಿ ಬೀಳ್ತಾವಣ್ಣ. ಮಾರ್ನಿಂಗ್ ಇಲ್ಲೇ ಬಂದು ತೊಗೊಂಡು ಹೋಗ್ಬಿಡ್ತಾರಣ್ಣ.
ಅಂದ್ರೆ ಬ್ಯಾರೆ ಕಡೆ ಮಾರೋದು?
ಹಾಂ ಬೇರೆ ಕಡೆ ಒಂದೊಂದು ದಿವಸ ಸಂಡೇ ಬಜಾರ್ಕು ಹೋಯ್ತಾರಣ್ಣ ನಮ್ಮವ್ರು. ಅಲ್ಲೇನು ಈಗ ಭಾಳ ಹೋಗೋದು ಕಡಿಮೆ ಮಾಡ್ಯಾರಣ್ಣ. ಇಲ್ಲೇ ಬಂದು ಇಲ್ಲೇ ಓದ್ಬಿಡ್ತಾರಣ್ಣ ಊರಾನರು, ಅಲ್ಲೇ ಇಲ್ಲೇ ಆಜು ಬಾಜು ಅದಾರ.
ಕುರಿಗಳ ಈ ಕೋಳಿಗಳ ತಳಿ ಯಾವ್ದಣ್ಣ?
ಇದು
ಪಕ್ಕ ಜವಾರಿ?
ಒಂದು ಜವಾರಿ ನಮ್ಮ.
ಪಕ್ಕ ಜವಾರಿ.
ಹಾಂ ಜವಾರಿ ಅಣ್ಣ.
ಅಂದ್ರೆ ಒಂದ್ ದಿವಸಕ್ಕೆ ಟೋಟಲಿ ಕೋಳಿ ಮೊಟ್ಟೆ ಎಷ್ಟಿರ್ಬೋದು?
ಒಮ್ಮೊಮ್ಮೆ ಒಮ್ಮೆ ನಲ್ವತ್ತು, ಒಮ್ಮೆ ಅರವತ್ತು ಬೀಳ್ತಾವಣ್ಣ. ಅರವತ್ತಂತರೂ ಖಾಯಂ.
ಒಂದ್ ಮೊಟ್ಟೆ ಹೊರಗೆ ಎಷ್ಟು ಮಾರ್ತಾನೆ?
ಹೊರಗೆ ಮಾರೋದಣ್ಣ, ಮಾರೋದು ಇಲ್ಲ ಅಂದ್ರೆ ಹನ್ನೆರಡು ರೂಪಾಯಿನ, ಬಾಗಲಕೋಟೆಗೆ ಹೋದ್ರೆ ಹದಿನೈದು ರೂಪಾಯಿನ.
ಹದಿನೈದು.
ಹಾಂ ಅಣ್ಣ.
ಡೈಲಿ ಏನಿಲ್ಲ ಅಂದ್ರೂ ಇಪ್ಪತ್ತು ನಲ್ವತ್ತಂತೂ ಇಟ್ಟೇ ಇಡ್ತೈತಿ.
ಹಾಂ ಅಣ್ಣ. ಹಾಂ ಅಣ್ಣ.
ಮತ್ತು ಕೋಳಿಗಳು ಮಾರಲ್ಲ ನಾನು
ಕೋಳಿ ಮಾರಲ್ಲಣ್ಣ, ಹುಂಜ ಅಷ್ಟ ಮಾರ್ತೀವಣ್ಣ.
ಅಂದ್ರೆ
ಹಾಂ, ಅವು ಒಂದು ಹುಂಜ ಎಂಟು ಆರು ಏಳು ಆರುನೂರು ಹತ್ತಿ ಹೋಗ್ತಾವ.
ಅಂದ್ರೆ ಕೋಳಿಗಳಿಗೆ ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾರೆ?
ಮೇಂಟೆನೆನ್ಸ್ ಏನಿಲ್ಲ ಅಣ್ಣ, ಅದಕ್ಕೆ ಭಾಳ ಇನ್ವೆಸ್ಟ್ಮೆಂಟ್ ಏನು ಮಾಡಲ್ಲ ಅಣ್ಣ. ಸುಮ್ಮ ಮಾರ್ನಿಂಗ್ ಎದ್ದು ಕುಲಿಯ ಒಂದು ಟೈಮ ಇಲ್ಲಿ ಹಣ್ಣು ಮಾರಕ್ಕೆ ಕುಂತಿರ್ತಾರ ಮುಂದೆ ರೋಡ್ ಸೈಡ್. ಅವರೆಲ್ಲ ಒಂದು ಬುಟ್ಟ್ಯಾಗ ಹಣ್ಣು ಕಟ್ ಮಾಡಿ ಇಟ್ಕೊಂಡಿರ್ತಾರಣ್ಣ. ಅವ್ನು ತಂದು ಮಾರ್ನಿಂಗ್ ತಂದು ಉಗಿತೀವಣ್ಣ. ಅವ್ನು ತಿಂದ ಒಂದು ನಾವು ಮನೆಗೆ ಹೋಗಿ ಬಂದು ಹನ್ನೆರಡು ಗಂಟೆ ಸುಮಾರು ಹತ್ತಿ ಒಂದು ರೌಂಡ್ ಕಾಳು ಹಾಕ್ತೀವಣ್ಣ. ಮತ್ತು ನೀರು ಹತ್ತಿ ಕುಡಿದ್ಮೇಲೆ ಮತ್ತೆ ಎರಡು ಮೂರು ಗಂಟೆಗೆ ಇನ್ನೊಮ್ಮೆ ಹಾಕ್ತೀವಿ, ನಾಲ್ಕು ಗಂಟೆಗೆ ಹಾಕಿ ಒಳಗೆ ಹೋಗ್ಬಿಡ್ತಾವ ಅಂತ. ಈಗ ಇಲ್ಲಿ ಮ್ಯಾಲೆ ಏನು ಕಾಳ ಫುಡ್ ಏನು ಹಾಕ್ತೀವಿ ನೋಡೋಣ, ಅವು ಕೆಳಗೆ ಬಿದ್ದಿದ್ದು ಕೋಳಿಗಳು ಕೆಬ್ರಕೊಂಡ್ ಕೆಬ್ರಕೊಂಡ್ ತಿಂದ್ಬಿಡ್ತಾವ.
ನೈಟ್ ಟೈಮಲ್ಲಿ ಕೋಳಿನ ಇಲ್ಲೇ ಹಾಕೋದು ನೀವು.
ಹಾ, ಕೋಳಿ ತಾವು ಬಂದ ಇಲ್ಲಿ ಇದು ಕುಂತ್ ಬಿಡ್ತಾವಣ್ಣ.
ಈ ಕೋಳಿಗಳಿಗೆ ಮೊಟ್ಟೆ ಇಡಕ್ಕೆ ಏನ್ ಮಾಡಿರಣ?
ಮೊಟ್ಟೆ ಇಡಕ ಈ ತರ ಪಾರ್ಟಿಷನ್ ಮಾಡಿದ್ವಿ ಅಣ್ಣ. ಅವು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಇಲ್ಲಿ ಮೊಟ್ಟೆ ಹಾಕಂಗಿಲ್ಲ ನಾವು. ಹೊರಗಡೆ ಅಲ್ಲಿ ಪೂರ ಹೊಲ ಪೂರ ಸರೌಂಡ್ ಐತಲ್ಲ, ಅಲ್ಲಿ ಹೋಗಿ ಸಿಕ್ಕಲ್ಲಿ ಸಿಕ್ಕಲ್ಲಿ ಹಾಕಿರ್ತಾವಲ್ಲ. ಮತ್ತ ಸಂಜೆ ಮುಂದೆ ಹೋಗಿ ಆರ್ಸ್ಕೊಂಡ್ ಬಂದ್ಬಿಡ್ದ.
ರೋಗ ಅಂತ ಯಾವ
ಅವಕ್ಕೂ ಬರ್ತಾವಣ, ಅವಕ್ಕೂ ರಾಣಿಕೇತ್ ರೋಗ ಬರ್ತತನ. ಅದೇನ್ ಇತ್ತಾಗೇನು ಬರೋದು ರೇರ್ ಕೇಸ್ನ. ಅದು ಬಂದ್ರೆ ಇಲ್ಲೆಲ್ಲ ಸುತ್ತಮುತ್ತ ಏನು ಫಾರ್ಮ್ ಇರ್ತಾವ ನೋಡೋಣ, ಒಟ್ಟು ಒಂದ್ ದಿನದಾಗ ಅವೆಲ್ಲ ಕುಲ ಆಗ್ಬಿಡ್ತಾವಣ. ಅಂತ ಏನು ರೋಗ ಏನು ಇತ್ತಾಗೇನು ಭಾಳ ಇದು ಬರಲ್ಲ. ಗೋಡ್ ಮುರಿದ ಒಂದು ಬರ್ತತನ, ಅವಕ್ಕೆಲ್ಲ ಅವಕ್ಕೆ ಮೆಡಿಸಿನ್ಸ್ ಅದಾವನ. ಮತ್ತು ಜಂತಿನ ಔಷಧ ಅವನ್ನೆಲ್ಲ ಹಾಕೊಂತ ಇರ್ತೀವಿ ನಾವು. ಮೂರು ತಿಂಗಳಿಗೊಮ್ಮೆ ಜಂತಿನ ಔಷಧ, ಮತ್ತು ಒಂದು ವಾರಕ್ಕೊಮ್ಮೆ ಅದು ವಿಮ್ರಾಲ್ ಅಂತ ಐತನ, ಮತ್ತು ಇನ್ನೊಂದು ಇದು ಔಷಧ ಐತನ, ಅವನ್ನ ಊಟ ಹಾಕೊಂತ ಇರ್ತೀವಿ. ಹಿಡಿದ್ರನ ಒಂದು ವರ್ಷಕ್ಕೆ ಮಿನಿಮಮ್ ಅಂದ್ರು ಎಂಟು ಸಾವಿರದಂಗ ಮಾರಿ ಮೂವತ್ತು ಮರಿ ಮಾರಿರೋಣ ನಾವು ಎರಡು ಲಕ್ಷದ ಎಷ್ಟು ನಲ್ವತ್ತು ಸಾವಿರ ಆಗತ್ತನ. ಮತ್ತು ಗೊಬ್ರದ ಒಂದು ಒಂದು ವರ್ಷಕ್ಕೆ ಅದೊಂದು ಒಂದು ಅದೊಂದು ಹನ್ನೆರಡು ಸಾವಿರ ಹಿಡಿದ್ರನ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗತ್ತೆ ಅದು. ಟೋಟಲ್ ಮೂರಿಂದ ನಾಲ್ಕು ಲಕ್ಷ ಆಗತ್ತನ ಟೋಟಲ್ ಎಲ್ಲ ಕುರಿ ದನ ಆ, ಇವು ಆಡ ಎಲ್ಲ ಸೇರ್ಯಾನ, ಗೊಬ್ಬರ ಎಲ್ಲ ಹಿಡ್ದಾನ. ಒಂದು ಲಕ್ಷ ನಾಲ್ಕು ಲಕ್ಷ ಮಟ್ಟ ಬರ್ತಾನ.
ಎಲ್ಲ ಖರ್ಚು.
ಖರ್ಚ ನಾವು ಖರ್ಚೇನು ಭಾಳ ಮಾಡಲ್ಲ ನಾವು. ಇದೆಲ್ಲ ನಮ್ಮ ಓನ್ ಹೊಲಾನು ಎಲ್ಲ ಜ್ವಾ ಗೊಂಜಾಳ ಎಲ್ಲ ನಮ್ಮವನ. ಇವು ಜ- ಕೋಳಿಗೂ ಜೋಳ ನಮ್ಮವನ, ಅವಕ್ಕೂ ಗೊಂಜಾಳ ಹಾಕ್ತೀವಿ, ಒಂದು ಜೋಳನೂ ಹಾಕ್ತೀವನ. ಮತ್ತು ಸಜ್ಜಿ ಗಿಜ್ಜಿ ಎಲ್ಲ ಇಲ್ಲಿ ಹಾಕಿ ಇದು ಮಾಡ್ತೇವೆ.
ಅಂದ್ರೆ ಇವಾಗಿನ ಹುಡುಗರು ಏನಂದ್ರೆ ಒಂದು ಶಾಲೆ ಕಾಲೇಜ್ ಕಲ್ತು ಅವರಿಗೆ ಗೌರ್ಮೆಂಟ್ ಜಾಬ್ ಬರ್ಲಿಕ್ಕಂದ್ರೆ ಸೂಸೈಡ್ ಮಾಡ್ಕೊಳ್ಳೋದು, ಮತ್ತೆ ಜೀವನದಲ್ಲಿ ಏನೂ ಇಲ್ಲ ಅಂತ ಕುಂತ್ ಬಿಡ್ತಾರೆ. ಆ, ನೀವು ಇವಾಗ ಕಾಲೇಜಿಗೆ ಕಲ್ತ್ಕೊಂಡು ಮತ್ತೆ ಒಂದು ಈ ಒಂದು ಫಾರ್ಮ್ ನ ಮಾಡ್ತಿದ್ರಲ್ಲ, ನಿಮ್ಮನ್ನ ನೋಡಿ ಬಹಳಷ್ಟು ಇನ್ಸ್ಪೈರ್ ಆಗ್ತಾರೆ ಬಹಳಷ್ಟು ಜನರಿಗೆ.
ಅಯ್ಯೋ
ಯಾಕಂದ್ರೆ ಈ ಸಣ್ಣ ಏಜಲ್ಲಿ ರಿಸ್ಕ್ ತಗೊಂಡು ಮಾಡ್ತಿರಲ್ಲ, ಆ ನಿಮ್ಗೊಂದು ಸಲ್ಯೂಟ್ ಅಂತಾನೆ ಹೇಳ್ಬೇಕಣ್ಣ. ಯಾಕಂದ್ರೆ
ಏ ಇಲ್ಲಣ್ಣ, ಹಂಗೇನಿಲ್ಲಣ್ಣ. ಅಂದ್ರೆ ಅವ್ರ ತಪ್ಪಣ್ಣ, ಅದ ಹುಚ್ಚ ಕಲ್ಪನೆ ಅದ. ಆ, ಇದೇನು ಎಜುಕೇಶನ್ ಏನೋ ಭಾಳ ಮುಂದೆ ಬರಂಗಿಲ್ಲ. ಜಾಬ್ ಆದ ಕೂಡಲೇ ಏನೋ ಎಜುಕೇಶನ್ ಸರ್ಟಿಫಿಕೇಟ್ ಯೂಸ್ ಇಲ್ಲಣ್ಣ. ಈಗ ಯಾವ್ದೋ ಪ್ರೈವೇಟ್ದಾಗ ಹೋದ್ರ ಅವ್ರಿಗೆ ಭಾಳ ಎಷ್ಟು ಹದಿನೈದು ಸಾವಿರ ಕೊಡ್ತಾರಣ್ಣ. ಇಲ್ಲಿ ನಾನಾ ತಿಂಗಳ ಇದು ಹೊಡ್ಕೊಂಡು ಒಂದು ವರ್ಷಕ್ಕೆ ಮಿನಿಮಮ್ ಅಂದ್ರೆ ನಂದು ಅದ್ರ ಡಬಲ್ ಆಗತ್ತಣ್ಣ.
ನೀವು ಮಾಡ್ತಿದ್ದೀರಲ್ಲ, ಇದನ್ನ ನಿಮ್ಗೆ ಹೆಂಗ ಅನ್ಸುತ್ತಣ್ಣ ಇದು?
ನಮಗೊಂಥರ ಖುಷಿ ಅನಿಸ್ತತ್ತಣ್ಣ. ಯಾಕಂದ್ರೆ ನಾವು ಅವ್ರ ಜೊತೆ ಬೆರಿತೀವಿ, ಅವ್ರು ನಮ್ಮ ಜೊತೆ ಬೆರಿತಾವ. ಅದೊಂಥರ ಬಾಂಡಿಂಗ್ ಮನಗಂಡ ಇದು ಇರ್ತತಣ್ಣ. ಎನಿಮಲ್ಸ್ ಜೊತೆ ಎಷ್ಟು ಇರ್ತೀವಿ, ನಮ್ಮ ಮೈಂಡ್ನು ಫ್ರೀ ಇರ್ತತಣ್ಣ. ಹಂಗೇನು ಯಾವ ಟೆನ್ಷನ್ ಇರಂಗಿಲ್ಲ, ಏನು ಇರಂಗಿಲ್ಲ, ಹಂಗೇನು ಇರಂಗಿಲ್ಲ.
ನಿಮ್ಮ ಈ ಒಂದು ಕೃಷಿ ಜೀವನ ಮತ್ತೆ ಬಹಳಷ್ಟು ಮಂದಿ ಒಂದು ಸಕ್ಸಸ್ ಆಗೋಣ, ಯಾಕಂದ್ರೆ ಮತ್ತು ಬಹಳಷ್ಟು ಯುವಕರಿಗೆ ಒಂದು ಇನ್ಸ್ಪೈರ್ ಆಗೋಣ, ಮತ್ತ ಇದೇ ರೀತಿ ಬಹಳಷ್ಟು ಹೆಚ್ಚಿನ ರೀತಿಯಾಗಿ ಮಾಡ್ರಿ ಅಂತ ಹೇಳಿ ಇಷ್ಟಪಡ್ತೀನಿ.
Thanks ಅಣ್ಣ, thank you ಅಣ್ಣ.